ಅಂತರರಾಷ್ಟ್ರೀಯ ಲೆಕ್ಕಪತ್ರ ಮಾನದಂಡ ಮಂಡಳಿ ಎಂದರೇನು? ಅಂತರರಾಷ್ಟ್ರೀಯ ಲೆಕ್ಕಪತ್ರ ಮಾನದಂಡ ಮಂಡಳಿ I S B ಅಂತರರಾಷ್ಟ್ರೀಯ ಹಣಕಾಸು ವರದಿ ಮಾನದಂಡಗಳನ್ನು I F R S ಅಭಿವೃದ್ಧಿಪಡಿಸುವ ಮತ್ತು ನೀಡುವ ಜವಾಬ್ದಾರಿಯನ್ನು ಹೊಂದಿರುವ ಸ್ವತಂತ್ರ, ಲಾಭರಹಿತ ಸಂಸ್ಥೆಯಾಗಿದೆ. I S ಬಿಯ ಧ್ಯೇಯವೆಂದರೆ ಉತ್ತಮ ಗುಣಮಟ್ಟದ, ಅರ್ಥವಾಗುವ ಮತ್ತು ಜಾರಿಗೊಳಿಸಬಹುದಾದ ಜಾಗತಿಕ ಲೆಕ್ಕಪತ್ರ ಮಾನದಂಡಗಳ ಒಂದೇ ಗುಂಪನ್ನು ರಚಿಸುವುದು. I S ಬಿಯ ಉದ್ದೇಶಗಳು ಒಂದು. ಅಡಿಗೆರೆ ಜಾಗತಿಕ ಲೆಕ್ಕಪತ್ರ ಮಾನದಂಡಗಳ ಒಂದೇ ಗುಂಪನ್ನು ಅಭಿವೃದ್ಧಿಪಡಿಸಿ ಅಡಿಗೆರೆ. ದೇಶಗಳು ಮತ್ತು ಕೈಗಾರಿಕೆಗಳಲ್ಲಿ ಸ್ಥಿರವಾಗಿ ಅನ್ವಯಿಸಬಹುದಾದ ಏಕೀಕೃತ ಮಾನದಂಡಗಳ ಒಂದೇ ಗುಂಪನ್ನು ರಚಿಸಲು I S B ಗುರಿಯನ್ನು ಹೊಂದಿದೆ. ಎರಡು. ಅಡಿಗೆರೆ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯನ್ನು ಉತ್ತೇಜಿಸಿ ಅಡಿಗೆರೆ. I S ಬಿಯ ಮಾನದಂಡಗಳು ಪಾಲುದಾರರಿಗೆ ನಿಖರ ಮತ್ತು ವಿಶ್ವಾಸಾರ್ಹ ಹಣಕಾಸು ಮಾಹಿತಿಯನ್ನು ಒದಗಿಸುವ ಗುರಿಯನ್ನು ಹೊಂದಿವೆ, ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯನ್ನು ಉತ್ತೇಜಿಸುತ್ತವೆ. ಮೂರು. ಅಡಿಗೆರೆ ಗಡಿಯಾಚೆಗಿನ ಹೂಡಿಕೆಗಳು ಮತ್ತು ವ್ಯಾಪಾರವನ್ನು ಸುಗಮಗೊಳಿಸಿ ಅಡಿಗೆರೆ. ಹಣಕಾಸು ವರದಿಗಾಗಿ ಸಾಮಾನ್ಯ ಭಾಷೆಯನ್ನು ಒದಗಿಸುವ ಮೂಲಕ, I S ಬಿಯ ಮಾನದಂಡಗಳು ಗಡಿಚೆಗಿನ ಹೂಡಿಕೆಗಳು ಮತ್ತು ವ್ಯಾಪಾರವನ್ನು ಸುಗಮಗೊಳಿಸುತ್ತವೆ. I S ಬಿಯ ಪ್ರಮುಖ ಕಾರ್ಯಗಳು ಒಂದು. ಅಡಿಗೆರೆ ಹೊಸ ಮಾನದಂಡಗಳನ್ನು ಅಭಿವೃದ್ಧಿಪಡಿಸುವುದು ಅಡಿಗೆರೆ. ಉದಯೋನ್ಮುಖ ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ಹಣಕಾಸು ವರದಿಯ ಗುಣಮಟ್ಟವನ್ನು ಸುಧಾರಿಸಲು I S B ಹೊಸ ಮಾನದಂಡಗಳನ್ನು ಅಭಿವೃದ್ಧಿಪಡಿಸುತ್ತದೆ. ಎರಡು. ಅಡಿಗೆರೆ ಅಸ್ತಿತ್ವದಲ್ಲಿರುವ ಮಾನದಂಡಗಳನ್ನು ಪರಿಷ್ಕರಿಸುವುದು ಅಡಿಗೆರೆ. ಅಸ್ತಿತ್ವದಲ್ಲಿರುವ ಮಾನದಂಡಗಳು ಪ್ರಸ್ತುತ ಮತ್ತು ಪರಿಣಾಮಕಾರಿಯಾಗಿರುವುದನ್ನು ಖಚಿತಪಡಿಸಿಕೊಳ್ಳಲು I S B ಪರಿಶೀಲಿಸುತ್ತದೆ ಮತ್ತು ಪರಿಷ್ಕರಿಸುತ್ತದೆ. ಮೂರು. ಅಡಿಗೆರೆ ಮಾರ್ಗದರ್ಶನವನ್ನು ಒದಗಿಸುವುದು ಅಡಿಗೆರೆ. ವ್ಯಾಖ್ಯಾನಗಳು ಮತ್ತು ಅನುಷ್ಠಾನ ಮಾರ್ಗದರ್ಶನ ಸೇರಿದಂತೆ ವಿವಿಧ ಕಾರ್ಯವಿಧಾನಗಳ ಮೂಲಕ I S B ತನ್ನ ಮಾನದಂಡಗಳ ಅನ್ವಯದ ಕುರಿತು ಮಾರ್ಗದರ್ಶನವನ್ನು ಒದಗಿಸುತ್ತದೆ.
I S ಬಿಯ ರಚನೆ ಒಂದು. ಅಡಿಗೆರೆ ಮಂಡಳಿ ಸದಸ್ಯರು ಅಡಿಗೆರೆ. I S B ಹದಿನಾಲ್ಕು ಮಂಡಳಿ ಸದಸ್ಯರನ್ನು ಹೊಂದಿದ್ದು, ಐಎಫ್ಆರ್ಎಸ್ ಫೌಂಡೇಶನ್ನಿಂದ ನೇಮಿಸಲ್ಪಟ್ಟಿದೆ. ಅವರು ಮಾನದಂಡಗಳನ್ನು ಅಭಿವೃದ್ಧಿಪಡಿಸುವ ಮತ್ತು ನೀಡುವ ಜವಾಬ್ದಾರಿಯನ್ನು ಹೊಂದಿದ್ದಾರೆ. ಎರಡು. ಅಡಿಗೆರೆ ಐಎಫ್ಆರ್ಎಸ್ ಫೌಂಡೇಶನ್ ಅಡಿಗೆರೆ. ಐಎಫ್ಆರ್ಎಸ್ ಫೌಂಡೇಶನ್ ಐಎಸ್ಬಿಯ ಮೇಲ್ವಿಚಾರಣಾ ಸಂಸ್ಥೆಯಾಗಿದ್ದು, ಮಂಡಳಿಯ ಸದಸ್ಯರನ್ನು ನೇಮಿಸುವುದು, ಕಾರ್ಯತಂತ್ರದ ನಿರ್ದೇಶನವನ್ನು ಒದಗಿಸುವುದು ಮತ್ತು ಐಎಸ್ಬಿಯ ಸ್ವಾತಂತ್ರ್ಯವನ್ನು ಖಚಿತಪಡಿಸಿಕೊಳ್ಳುವ ಜವಾಬ್ದಾರಿಯನ್ನು ಹೊಂದಿದೆ. ಮೂರು. ಅಡಿಗೆರೆ ಸಲಹಾ ಮಂಡಳಿ ಅಡಿಗೆರೆ ಸಲಹಾ ಮಂಡಳಿಯು ಐಎಸ್ಬಿಗೆ ಅದರ ಕಾರ್ಯತಂತ್ರದ ನಿರ್ದೇಶನ ಮತ್ತು ಹೊಸ ಮಾನದಂಡಗಳ ಅಭಿವೃದ್ಧಿಯ ಕುರಿತು ಸಲಹೆಯನ್ನು ನೀಡುತ್ತದೆ. ಐಎಸ್ಬಿಯ ಪರಿಣಾಮ ಒಂದು. ಅಡಿಗೆರೆ ಜಾಗತಿಕ ದತ್ತು ಅಡಿಗೆರೆ. ಐಎಸ್ಬಿ ಅಭಿವೃದ್ಧಿಪಡಿಸಿದ ಐಎಫ್ಆರ್ಎಸ್ ಅನ್ನು ನೂರ ನಲವತ್ತಕ್ಕೂ ಹೆಚ್ಚು ದೇಶಗಳು ಅಳವಡಿಸಿಕೊಂಡಿವೆ, ಹಣಕಾಸು ವರದಿಗಾಗಿ ಸಾಮಾನ್ಯ ಭಾಷೆಯನ್ನು ಸೃಷ್ಟಿಸುತ್ತವೆ. ಎರಡು. ಅಡಿಗೆರೆ ಸುಧಾರಿತ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆ ಅಡಿಗೆರೆ. ಐಎಸ್ಬಿಯ ಮಾನದಂಡಗಳು ಹಣಕಾಸು ವರದಿಯಲ್ಲಿ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯನ್ನು ಉತ್ತೇಜಿಸಿವೆ, ಪಾಲುದಾರರಿಂದ ಮಾಹಿತಿಯುಕ್ತ ನಿರ್ಧಾರ ತೆಗೆದುಕೊಳ್ಳುವಿಕೆಯನ್ನು ಸುಗಮಗೊಳಿಸಿವೆ. ಮೂರು. ಅಡಿಗೆರೆ ಸುಗಮಗೊಳಿಸಿದ ಗಡಿಯಾಚೆಗಿನ ಹೂಡಿಕೆಗಳು ಮತ್ತು ವ್ಯಾಪಾರ ಅಡಿಗೆರೆ. ಐಎಸ್ಬಿಯ ಮಾನದಂಡಗಳು ಹಣಕಾಸು ವರದಿಗಾಗಿ ಸಾಮಾನ್ಯ ಚೌಕಟ್ಟನ್ನು ಒದಗಿಸುವ ಮೂಲಕ ಗಡಿಯಾಚೆಗಿನ ಹೂಡಿಕೆಗಳು ಮತ್ತು ವ್ಯಾಪಾರವನ್ನು ಸುಗಮಗೊಳಿಸಿವೆ.